Guruvappa ಅವರೇ, ಸಾಕಷ್ಟು ಬಾಡಿಗಳನ್ನು ನೀವು ಸುಡ್ತೀರಿ.
ಸುಡ್ತೇನೆ.
ಸುಡುವ ಟೈಮಲ್ಲಿ ಒಂದಷ್ಟು ಮೆಟೀರಿಯಲ್ಗಳು ಸಿಗ್ತವೆ. ಅಂದರೆ ಅಷ್ಟು ರಾಡ್ಸ್ ಹಾಕಿರುವಂಥದ್ದು, ಹಾಸ್ಪಿಟಲಲ್ಲಿ ಸಿಕ್ಕಿದಂಥದ್ದು, ಆ ಥರದ ಈ ಥರದ್ದೆಲ್ಲ ಇರ್ತದೆ.
ಎಲ್ಲ ಎಲ್ಲ ಉಂಟು.
ಸೊ ಆ ಥರದ ಇದನ್ನೆಲ್ಲ ನಮಗೂ ನೋಡಬೇಕಿತ್ತು.
ಹಾಂ
ನಿಮ್ಮ ಹತ್ರ ಕಲೆ ಕಲೆಕ್ಷನ್ಸ್ ಇದೆ ಅಂತ ಗೊತ್ತಾಯ್ತು ನನಗೆ.
ಹಾಂ ತೋರಿಸ್ಬೋದು ತೋರಿಸ್ಬೋದು.
ಸ್ವಲ್ಪ ತೋರಿಸ್ಬೋದಾ ಗುರುವಪ್ಪ ಅವರೇ? ಬನ್ನಿ ಮಾತಾಡ್ತಾ ಹೋಗೋಣ.
ಇದೆಲ್ಲ ನಾನು ತೆಗೆದಿಟ್ಟಿದ್ದು
ಓಹೋ ಹೋ ಹೋ, ಇದು ಏನಿದು? ಇದೆಲ್ಲ ಡೆಡ್ ಬಾಡಿ ಒಳಗೆ ಸಿಕ್ಕುದಾ ಗುರುವಪ್ಪ ಅವರೇ?
ಬಾಡಿ ಒಳಗೆ ಸಿಕ್ಕುದು. ಇದು ನೋಡಿ, ಇದು ಗಂಟು ಇದರಲ್ಲಿ ಇರ್ತದೆ ಇದು.
ಹಾಂ, ಇದೆ ಇದೆ ಅಂತ ಗಂಟು.
ಹಾಂ, ಕಾಲು ಕಾಲಲ್ಲಿ ಇಲ್ಲ ನೋಡಿ, ಇದು ಇರ್ತದೆ.
ಹಾಂ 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 ಹಾಂ. ಓ, ಇದು ಕಾಲಿಗೆ ಇದು ಚಿಪ್ಪು ಚಿಪ್ಪು ಇದು ಕಾಲಿದು ಚಿಪ್ಪು ನೋಡಿ, ಇದು ಹೇಗಿದೆ ಕಾಲಿ ಕಾಲಿನ ಚಿಪ್ಪು ಅಂತೇಳಿ.
ಹಾಂ, ಹಾಕುವಂಥದ್ದು. ಹಾಂ ಹಾಂ,
ಇದಕ್ಕೆ ವೈದ್ಯರೆಲ್ಲ ತುಂಬ ಫೀಸ್ ಮಾಡ್ತಾರಲ್ಲ ಹಾಸ್ಪಿಟಲ್ ಹಾಕ್ಲಿಕ್ಕೆ, ತುಂಬ ದುಡ್ಡುಂಟು.
ಹೌದೌದು ಹೌದೌದು. ಅದು ಭಾರ ಉಂಟು ನೋಡಿ, ಒಳ್ಳೆ ಭಾರ ಉಂಟು.
ಹೌದು, ಇದು ಒಳ್ಳೆ ಭಾರ ಉಂಟು ಇದು. ಎಂಥ ಭಾರ ಉಂಟು ಇದು ವೀಕ್ಷಕರೇ, ಇದು ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಬಹುಶಃ ಮೂಳೆ ಕೂಡ ಇಷ್ಟು ವೆಯ್ಟ್ ಇರ್ಲಿಕ್ಕಿಲ್ಲ ಅಂತ ಅನ್ಸ್ತದೆ, ಇಷ್ಟು ವೆಯ್ಟ್ ಇದೆ. ಇದೆ ಅಂತ ಗುರುವಪ್ಪ ಅವರೇ?
ಇದು ನೋಡಿ, ಇದು ಕೈಗೆ ಹಾಕುವಂಥದ್ದು. ಹಾಂ, ಕೈದು ಇಲ್ಲಿಗೆ ಇಲ್ಲಿಗೆ ಇಲ್ಲಿಗೆ.
ಕೈದು ಎಲ್ಬೋನಾ? ಓ, ಶೋಲ್ಡರ್ ಎಲ್ಬೋ ನೋಡಿ, ಇದು ಶೋಲ್ಡರ್ಗೆ ಹಾಕುವಂಥದ್ದು ನೋಡಿ. ಅಂದರೆ ಇದು ಆಕ್ಸಿಡೆಂಟ್ ಎಲ್ಲ ಆಗುವಾಗ,
ಹಾಂ, ಹೆಸರಂಟ ಆಗುವಾಗ ಹಾಕುವಂಥದ್ದು ಇದು.
ಹಾಂ, ಕೆಲವರಿಗೆ ಈಗ ಅಪಘಾತ ಆಗಿರುತ್ತೆ ವೀಕ್ಷಕರೇ, ಅಂಥ ಟೈಮಲ್ಲಿ ವೈದ್ಯರು ಶಸ್ತ್ರಚಿಕಿತ್ಸೆಯನ್ನು ನಡೆಸಿ ಅವರಿಗೆ ಇಂಥದನ್ನು ಹಾಕ್ತಾರೆ. ಆದರೆ ಒಂದು ವಿಷಯವನ್ನು ತಿಳ್ಕೊಳ್ಬೇಕು ಯಾವಾಗಲೂ ಕೂಡ, ನಾವು ಒಂದು ಅವೇರ್ನೆಸ್ ಕೂಡ ಕೊಡ್ತಾ ಇದ್ದೇವೆ ಇಲ್ಲಿಂದಲೇ. ಏನಂತ ಹೇಳಿದ್ರೆ, ಆದಷ್ಟು ನಿಮ್ಮ ವಾಹನಗಳನ್ನು ನಿಧಾನವಾಗಿ ಚಲಿಸಿ, ಇಲ್ಲದಿದ್ದರೆ ಖಂಡಿತವಾಗಿಯೂ ಕೂಡ ನೋಡಿ ಇಂತಹ ಒಂದು ಸಿಚುವೇಶನ್ಗೆ ಒಳಗಾಗಬೇಕಾಗ್ತದೆ. ಇಂಥದನ್ನು ಒಳಗಡೆ ಹಾಕೊಳ್ಬೇಕಾಗ್ತದೆ ಗುರುವಪ್ಪ ಅವರೇ, ಹೌದಲ್ಲ?
ಹೌದು ಹೌದು ಹೌದೌದು, ಹಾಕೊಳ್ಳುವ ಪರಿಸ್ಥಿತಿ ಬರ್ತದೆ.
ಇಂಥದನ್ನು ಹಾಕೊಳ್ಳೋ ಪರಿಸ್ಥಿತಿ ಬರ್ಬೋದು ಲೈಫಲ್ಲಿ.
ಹೌದು, ಸ್ವಲ್ಪ ನಿಧಾನವಾಗಿ ಸಲ್ಲಿಸಿ
ಅದಕ್ಕೆ ವಾಹನವನ್ನು ಆದಷ್ಟು ನಿಧಾನವಾಗಿ ಚಲಿಸಿ ಅಂತೇಳಿ ನಿಮಗೆ ನಮ್ಮದೊಂದು ಸಲಹೆ ಈ ವಿಡಿಯೋದ ಮೂಲಕ. ಹಾಗೆ ಇಲ್ಲಿ ಬೇರೆ ಬೇರೆ ಉಂಟು.
ನೋಡಿ. ಇದು ಇದೆಲ್ಲ ಮೊಣಕಾಲಿಗೆ ಹಾಕುವಂಥದ್ದು ಇದು.
ಮೊಣಕಾಲಿಗೆ ಹಾಕುವಂಥದ್ದಾ ನೋಡಿ, ಇದೆಲ್ಲ ಮೊಣಕಾಲಿಗೆ ಹಾಕುವಂಥದ್ದು.
ಹಾಂ
ಇದು ನೋಡಿ, ಇದು ಹೀಗಿರ್ತದೆ. ಇದೆಲ್ಲ ಗುರುವಪ್ಪ ಅವರೇ ನಿಮಗೆ ಈ ಹೊತ್ತಿಸುವಾಗ ಸಿಕ್ಕುದಾ ಲಾಸ್ಟಿಗೆ?
ಹಾಂ, ಸಿಕ್ಕುದು ಸಿಕ್ಕುದು.
ಇದು ಬಾಡಿ ಒಳಗಡೆ ಇರ್ತದೆ, ಹೊತ್ತಿಸಿ ಆ ಮರಣ ನಂತರ ಹೊತ್ತಿಸುವಾಗ ಅವರಿಗೆ ಇದೆಲ್ಲ ಸಿಗ್ತದೆ. ಈ ಥರದ್ದೆಲ್ಲ ಇಲ್ಲಿ ಆಗ್ತದೆ. ಬೇರೆ ಎಂತ ಉಂಟು ಇದರಲ್ಲಿ?
ಬೇರೆ ನೋಡಿ, ಇದೆಲ್ಲ ಬೆನ್ನಿಗೆ ಹಾಕುವಂಥದ್ದು.
ಮೂಳೆ, ಬೆನ್ನು ಮೂಳೆ, ಬೆನ್ನು ಮುರಿದ್ರೆಲ್ಲ ಇದು ಹಾಕ್ತಾರ.
ಬೆನ್ನು ಬೆನ್ನು ಹಾಂ, ಮುರಿದರೆ ಎಲ್ಲ ಹಾಂ ಇದಾಗ್ತದೆ
ಹೋ ಹೋ ಹೋ, ನೋಡಿ, ಬೆನ್ನೆಲ್ಲ ಮುರಿದವರಿಗೆ ಈ ಥರದ್ದೆಲ್ಲ ಅಳವಡಿಸ್ತಾರೆ.
ನೋಡಿ.
ಕೆಲವರು ವೇಗವಾಗಿ ವಾಹನ ಚಲಾಯಿಸಿಕೊಂಡು ಹೋಗಿ ಬಿದ್ದು ಇಂಥದನ್ನೆಲ್ಲ ಹಾಕಿಸಿಕೊಳ್ಳುವಂಥ ಪ್ರಮೇಯವನ್ನು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ ದಯವಿಟ್ಟು ಯೋಚನೆ ಮಾಡಿ, ನೀವು ಇನ್ನೊಂದು ಸಲ ವೇಗವಾಗಿ ಹೋಗುವಾಗ ಒಮ್ಮೆ ಯೋಚನೆ ಮಾಡಿ. ಜಾಸ್ತಿ ವೇಗವಾಗಿ ಹೋದರೆ, ಬಿದ್ದರೆ, ಏನಾರು ಹೆಚ್ಚು ಕಮ್ಮಿ ಆದರೆ ಈ ಥರದನ್ನೆಲ್ಲ ಅಳವಡಿಸಿಕೊಳ್ಳುವಂತಹ ಸಮಯ ಬರ್ಬೋದು. ಹಾಗಾಗಿ ಎಚ್ಚರಿಕೆಯಿಂದ ಇರಿ ಅಂತೇಳಿ ಈ ವಿಡಿಯೋ ಮೂಲಕ ನಾವು ಜನಗಳಿಗೆ ಹೇಳ್ತೇವೆ. ಯಾಕಂದರೆ ಇಲ್ಲಿ ಬಂದಾಗ ನಮ್ಮ ಗುರುವಪ್ಪ ಅವರು ತೋರಿಸ್ತಿರುವ ಕಲೆಕ್ಷನ್ ನೋಡಿದ್ರೆ ಭಯ ಆಗುತ್ತೆ.
ಹ್ಮ್.
ಅದರಲ್ಲಂತೂ ಇದೊಂದು ಕಲೆಕ್ಷನ್ ತೋರಿಸಿದ್ದಾರೆ ಗುರುವಪ್ಪ ಅವರು.
ನಿಜ ಹೇಳ್ತೇನೆ, ಇದು ಎಷ್ಟು ಭಾರ ಇದೆ ಅಂತ ಹೇಳಿದ್ರೆ ಇದು ಸಿಕ್ಕಾಪಟ್ಟೆ ಭಾರ ಇದೆ. ಇದನ್ನೆಲ್ಲ ಕಾಲಿಗೆ ಅಳವಡಿಸಿಕೊಂಡು ಆ ಭಾರವನ್ನು ಹೊತ್ತುಕೊಂಡು ನಡಿಲಿಕ್ಕೂ ಕಷ್ಟಪಡುವಂತಹ ಜೀವನ ಯಾರಿಗೆ ಬೇಕು?
ಅಳವಡಿಸಿಕೊಳ್ಳಿ.
ಗುರುವಪ್ಪ ಅವರೇ ಏನು ಹೇಳ್ತೀರಿ ಅಲ್ವಾ?
ಹೌದು ಹೌದು ಹೌದು.
ಇದು ಯಾರ್ದು ಇದು? ಯಾರ ಯಾರ ಕಾಲಿಗೆ ಅಳವಡಿಸಿ? ಲೇಡಿ ಜೆಂಟ್ಸಾ ಲೇಡೀಸ?
ಯಾರ್ದು ಗಂಡಸು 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 ಹಾಂ, ಬಂದಿದ್ದು ಬಂದಿದ್ದು ಇಲ್ಲಿಗೆ ಬಂದು ಡೆಡ್ಡಾಗಿ ಡೆಡ್ಡಾಗಿ ಬಂದಿದ್ದು.
ಗಂಡಸಿದ? ಇಲ್ಲಿಗೆ ಬಂದಿತ್ತು ಹಾಸ್ಪಿಟಲ್ಗೆ, ಹಾಸ್ಪಿಟಲಿಂದ ಇಲ್ಲಿಗೆ ಡೆಡ್ ಆಗಿ ಬಂದಿದ್ದನ್ನೇ ಡೆಡ್ ಆಗಿ ಬಂದದ್ದು. ಹುಡುಗನ ಇದು ವಯಸ್ಸಾಗಿದೆ ವಯಸ್ಸಾಗಿದೆ ಹಾಂ
ಹುಡುಗಲ್ಲ, ವಯಸ್ಸಾದವರು ವಯಸ್ಸಾದವರು. ಇದೆಲ್ಲ ಕೈಗೆ ಹಾಕುವಂಥ ಇದು ಎಲುಬು ಮುರಿದಾರೆ.
ನೋಡಿ, ಇದೆಲ್ಲ ಕೈಗೆ ಹಾಕುವಂಥದ್ದು. ಎಲುಬೆಲ್ಲ ಮುರಿದ್ರೆ ಇದು ಬಹುಶಃ ಬೇರೆ ಬೇರೆ ಸನ್ನಿವೇಶದಲ್ಲಿ ಕೆಲವರದ್ದು ವಯಸ್ಸಹಜವಾಗಿ ಆಗಿರ್ತದೆ, ಇನ್ನು ಕೆಲವರದ್ದು ವಯಸ್ಸಹಜ ಅಲ್ಲ ಆಗಿರ್ತದೆ, ಅಪಘಾತನೂ ಆಗಿರ್ತದೆ ಅಲ್ಲ ಗುರುವಪ್ಪರೇ?
ಹಾಂ, ಹೌದೌದು, ವಯಸ್ಸಾದ ವಯಸ್ಸಾದವರು ಆಗದು. ಹೌದು, ಹಾಂ ಹಾಂ, ಹೌದು.
ಮತ್ತೆ ಎಂತುಂಟು?
ನೋಡಿ, ಇದು ಇದು ಕಾಲಿಗೆ ಹಾಕುವಂಥದ್ದು. ಇಷ್ಟು ಇದು ಬಾಕ್ಸ್ ಉಂಟು ನೋಡಿ.
ಒಂದು ಸೆಟ್, ಅದು
ಹಾಂ, ಒಂದು ಸೆಟ್ಟೆ ಇದು. ನಿನ್ನೆ ಅಲ್ಲ, ಮೊನ್ನೆ ಸಿಕ್ಕಿದ್ದು.
ಒಂದು ಸೆಟ್ ನಿನ್ನೆಲ್ಲ ಮೊನ್ನೆ ನೋಡಿ, ನಿನ್ನೆಲ್ಲ ಮೊನ್ನೆ ಇಲ್ಲಿಗೊಂದು ಬಾಡಿ ಬಂದಿದೆ.
ಹಾಂ,
ಆ ಬಾಡಿದು ಇದು.
ಬಾಲ್ಸ್ ಎಷ್ಟುಂಟು ನೋಡಿ,
ಹೌದು, ಇದರಲ್ಲಿ ಸಿಕ್ಕಾಪಟ್ಟೆ ಇದಿದೆ ನೋಡಿ, ಸ್ಕ್ರೂ ಕಾಲಿಗೆ ಹಾಕಿದ್ದ ಇದು.
ಕಾಲಿಗೆ ಹಾಕಿದ್ದು. ಹಾಂ, ಇದು ಎಲ್ಬು ಎಲ್ಬು ಹೋಗಿದೆ ಅಲ್ಲಿಗೆ,
ಯಾವ ಕಾರಣಕ್ಕೆ ಅಂತೆ? ಆ ಎಲುಬು ಇದಾಗಿತ್ತು, ಕಟ್ಟಾಗಿತ್ತು.
ಕಟ್ಟ ಹಾಂ ಕಟ್ಟಾಗಿತ್ತು
ಸೊ ಆ ಜಾಗಕ್ಕೆ ಇದು ಬಂದಿದೆ. ಅದು ಯುವಕನ
ಅಲ್ಲ, ವಯಸ್ಸಾಗಿದೆ. ಹಾಂ,
ವಯಸ್ಸಾಗಿದೆ, ಇದು ಕೂಡ ವಯಸ್ಸಾದವರದ್ದೊಬ್ಬರದಂತೆ. ಸೊ
ನೋಡಿ, ಮತ್ತೆ ಇದಕ್ಕೆ ನೋಡಿ ಇಷ್ಟು ದೊಡ್ಡ ಬಾಲ್ಸ್ ಹಾಕ್ತಾರೆ.
ಓ ಇದಕ್ಕೆ ಇಷ್ಟು ದೊಡ್ಡ ಹಾಕ್ತಾರಲ್ಲ, ಅಬ್ಬ, ಹಾಂ,
ಹಾಂ, ಇಷ್ಟು ದೊಡ್ಡ ಬಾಲ್ಸ್ ಎಲ್ಲ ಹಾಕ್ತಾರೆ.
ಇಷ್ಟು ದೊಡ್ಡ ಹೊಲಸು ಹಾಕ್ತಾರಲ್ಲ.
ಹಾಂ,
ಹಾಂ, ಮತ್ತೆ ಬೇರೆ ಎಂತ ಉಂಟು ಇದರಲ್ಲಿ? ಇದೆ ಇದೆಲ್ಲ ಎಂಥದ್ದು?
ಇದೆಲ್ಲ ಕೈಗೆ
ಕೈಗೆ, ಕಾಲಿಗೆ ನೋಡಿ, ಇಲ್ಲಿ ತುಂಬ ಇದೆ ಕಲೆಕ್ಷನ್ಸು.
ಎಲ್ಬು ಎಲ್ಲ ಕಟ್ಟಾದರೆ
ಇದೆಲ್ಲವೂ ಕೂಡ ಮನುಷ್ಯನ ಬದುಕಿನ ಜೊತೆಗೆ ಬರುವಂಥದ್ದು. ಗುರುವಪ್ಪ ಅವರೇ, ಇದಕ್ಕೆ ಇದನ್ನೆಲ್ಲ ಈಗ ಇಂಥದ್ದು ತುಂಬ ಬರ್ತದಲ್ವ ವರ್ಷಕ್ಕೆ?
ಬರ್ತದೆ ಬರ್ತದೆ.
ವರ್ಷಕ್ಕೆ ತುಂಬ ಬರ್ತದೆ. ಓಕೆ, ಗುರುವಪ್ಪ ಅವರು ಈ ಬಗ್ಗೆ ಒಂದು ಸಾಕಷ್ಟು ಮಾಹಿತಿ ಕೊಟ್ಟರು. ಒಂದು ಅವೇರ್ನೆಸ್ ಗುರುವಪ್ಪ ಅವರೇ, ನೀವು ಕೂಡ ಹೇಳಬೇಕು ಜನಗಳಿಗೆ, ವಾಹನದಲ್ಲಿ ಹೋಗುವವರಿಗೆ ಒಂದು ಅವೇರ್ನೆಸ್ ಕೊಡಿ ನೋಡ ನಮ್ಮ ಮೂಲಕ ಹೇಳಿ.
ಹೌದು, ಹಾಂ. ಇನ್ನು ಮುಂದೆ ನೀವು ಸಹ ಇದನ್ನು ನೋಡಿ ಬರಿಬೇಕು. ವಾಹನದಲ್ಲಿ ಸ್ವಲ್ಪ ಹೋಗುವುದು ಮೆಲ್ಲ ಹೋಗಿ, ಹೆಲ್ಮೆಟ್ ಧರಿಸಿ, ನಿಧಾನವಾಗಿ ಚಲಿಸಿ, ಜೀವನವನ್ನು ಕಾಪಾಡಿಕೊಳ್ಳಿ ನೀವು.
ವೆರಿ ಗುಡ್. ಗುರುವಪ್ಪ ಅವರ ಮೂಲಕ ಒಂದು ಒಳ್ಳೆ ಮೆಸೇಜನ್ನು ನಿಮಗೆ ತಲುಪಿಸಿದ್ದೇವೆ ನಾವು ಈ ವಿಡಿಯೋದ ಮೂಲಕ. ತುಂಬ ಧನ್ಯವಾದಗಳು, ಒಳ್ಳೆಯದಾಗಲಿ.
ನಮಸ್ಕಾರ.